S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮಠಾಧೀಶರ ನೇತೃತ್ವದಲ್ಲಿ ವಕ್ಫ್ ಸಂತ್ರಸ್ತರಿಂದ ಡಿಸೆಂಬರ್ 17ಕ್ಕೆ ಬೃಹತ್ ಪ್ರತಿಭಟನೆ. ಇಂದಿರಾನಗರದ ಅಂಬೇಡ್ಕರ್ ಸಮುದಾಯ ಭವನ ಸದ್ಬಳಕೆ ಯಾವಾಗ? ಬಾಣಂತಿಯರ ಸಾವಿನ ಕುರಿತು ಉನ್ನತ ತನಿಖೆಯಾಗಲಿ, ನಿರುಪಾದಿ ಕೆ ಗೋಮರ್ಶಿ ಆಗ್ರಹ. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಬಸವರಾಜ ನಿಟ್ಟೂರ್ ಅಧ್ಯಕ್ಷರಾಗಿ ಆಯ್ಕೆ. ಇಂದು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಅಕ್ಕಮಹಾದೇವಿ ವಸತಿ ನಿಲಯದಲ್ಲಿ ದತ್ತಿ ಉಪನ್ಯಾಸ.
ವಾರ್ತೆಗಳ ವಿವರ. ವಕ್ಫ್ ಸಂತ್ರಸ್ತರ ಹೋರಾಟದ ಸಮಿತಿಯಿಂದ ಡಿಸೆಂಬರ್ 17 ಮಂಗಳವಾರದಂದು ಎಪಿಎಂಸಿಯ ಗಣೇಶ್ ಗುಡಿಯಿಂದ ತಹಸೀಲ್ದಾರ್ ಕಚೇರಿವರೆಗೆ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸುವರ್ಣಗಿರಿ ವಿರಕ್ತ ಮಠ ಒಳ್ಳಬಳ್ಳಾರಿ ಹಾಗೂ ತಾಲೂಕಿನ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಪ್ರಮುಖರಾದ ವಿಶ್ವನಾಥ್ ಚೌಧರಿ ಹೇಳಿದರು.
ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾವು ವಾರಸುದಾರರು ಮತ್ತು ಖರೀದಿದಾರರು, ಅತಿಕ್ರಮಣದಾರರಲ್ಲ. ವಕ್ಫ್ ಹೆಸರಿನಲ್ಲಿ ನಮ್ಮನ್ನು ಬೀದಿಗೆ ತಳ್ಳಲು ಮುಂದಾಗಿರುವುದು ಸರಿಯಾದ ಕ್ರಮವಲ್ಲ. ಇದನ್ನು ಖಂಡನಾರ್ಹ ವಿಷಯವಾಗಿದೆ. ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ 17ರಂದು ಬೆಳಗ್ಗೆ 10 ಗಂಟೆಗೆ ವಕ್ಫ್ ಸಂತ್ರಸ್ತರ ಹೋರಾಟದ ಸಮಿತಿಯಿಂದ ನಗರದ ಎಪಿಎಂಸಿ ಗಣೇಶ್ ಗುಡಿಯಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಬೃಹತ್ ಹೋರಾಟ ಹಮ್ಮಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಂಡು ಹೋರಾಟ ಯಶಸ್ವಿಗೊಳಿಸಲು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಆನಂದ್ ರಾಯಬಾಗಿ, ಕೊಂಡಲ್ರಾವ್, ಸರ್ವೋತ್ತಮ ರೆಡ್ಡಿ ಸೇರಿದಂತೆ ಅನೇಕರಿದ್ದರು.
ಸರ್ವಧರ್ಮೀಯರು ಕ್ರಿಶ್ಚಿಯನ್ ಕರಿ ತಪ್ಪೇನಿಲ್ಲ, ಅವ್ರ ಭೂಮಿಗಳವ.
ಹೌದು ಸರ್, ಅಲ್ಲಲ್ಲ ಸರ್, ಇದರಲ್ಲಿ ಕ್ರಿಶ್ಚಿಯನ್ ಧರ್ಮಗಳು ಭೇಟಿಯಾಗಿವಿ ನಾವು.
ಅದನ್ನ ಹೇಳುವಲ್ರಿ ನೀವು, ಅದನ್ನ
ಕ್ರಿಶ್ಚಿಯನ್ ಧರ್ಮಗಳನ್ನ, ಮುಸಲ್ಮಾನ ಬಂಧುಗಳನ್ನ, ಆಮೇಲೆ ದೀನದ ಎಲ್ಲ ಇಲ್ಲಿ ಶ್ರೀಮಂತ ಬಡತನ ಅಂತ ಯಾರು ಇಲ್ಲ, ಎಲ್ಲರೂ ಮೇಲ್ವರ್ಗ ಇರಲಿ ಕೆಳವರ್ಗ ಅಂತ ಏನು ನಾವೇನು ಅನ್ಕೊಂತೀವಿ ಅವರೆಲ್ಲರೂ ನಾವು ಭೇಟಿಯಾಗಿದ್ವಿ.
ಮುಸಲ್ಮಾನ ಸಮಾಜ.
ಎಲ್ಲ ಜಾತಿ ಧರ್ಮದ ಮುಖಂಡರುಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು, ಕೆಲವು ಅಧ್ಯಕ್ಷರು ಸಿಕ್ಕಿಲ್ಲ ಅಂದಾಗ ಅಲ್ಲಿ ಮುಖ್ಯವಾದಂಥ ಸದಸ್ಯರು ಕೂಡ ಎಲ್ಲರೂ ಭೇಟಿಯಾಗಿ ಎಲ್ಲ ಜಾತಿ ಧರ್ಮದ ಎಲ್ಲರೂ ನಾವು ತಿಳಿಸಿಬಿಟ್ಟಿದ್ವಿ.
ಎಲ್ಲ ವರ್ಗದವರು.
ಯಾಕಂದರೆ ನಮ್ಮದು ವಕ್ಫ್ನಲ್ಲಿ ಹೋಗಿರೋದು ಒಂದೇ ಜಾತಿದು ಒಂದೇ ಧರ್ಮದ್ದು ಹೋಗಿಲ್ಲ, ಎಲ್ಲ ಜಾತಿ ಧರ್ಮದವ್ರು ಹೋಗ್ಯದ, ಶ್ರೀಮಂತರದ್ದು ಹೋಗ್ಯದ, ಬಡವ್ರದ್ದು ಹೋಗ್ಯದ. ಹಾಗಾಗಿ ಎಲ್ಲರೂ ಸೇರಿ ನಾವು ಒಗ್ಗೂಡಿ ನಾವು ಒಂದು ಸರ್ವಧರ್ಮ ಒಂಥರ ಏನಂದರೆ ನಾವು ಸಂತ್ರಸ್ತರದೇ ಒಂದು ಜಾತಿ ಕಟ್ಕೊಂಡು ನಾವು ಹೊಂಟಿವಿ.
ಎಸ್.
ಸಂತ್ರಸ್ತರದೇ ಒಂದು ಜಾತಿ ಇದು, ಇದು ಯಾವುದೇ ಒಂದು ಇದಿಲ್ಲ, ಸಂತ್ರಸ್ತದ ಒಂದು ಜಾತಿ ಅಂತ ನಾವು ಹೊಂಟ್ಬಿಟ್ಟಿವಿ.
ನಗರದ ಇಂದಿರಾನಗರದಲ್ಲಿ ಮಾಜಿ ಸಚಿವ ಹಾಗೂ ಶಾಸಕ ವೆಂಕಟರಾವ್ ನಾಡಗೌಡರ ಅವಧಿಯಲ್ಲಿ ಹೊಸದಾಗಿ ನಿರ್ಮಿಸಿದ ಸಮಾಜ ಕಲ್ಯಾಣ ಇಲಾಖೆ ಅನುದಾನದ ಅಡಿಯಲ್ಲಿ ಡಾಕ್ಟರ್ BR Ambedkar ಅವರ ಭವನಕ್ಕಿಂದು ಹೇಳುವವರು ಕೇಳುವವರು ಇಲ್ಲದಂತಾಗಿದೆ. ಕುಡುಕರು, ಇಸ್ಪೇಟ್ ಆಟಗಾರರು ಮತ್ತು ಜೂಜುಕೋರರ ತಾಣವಾಗಿ ಮಾರ್ಪಟ್ಟಿದೆ. ಸುತ್ತಮುತ್ತಲಿನ ಕೆಲವು ಜನರು ಬಹಿರ್ದೆಸೆಗೆ ಆ ಭವನದ ಅಕ್ಕಪಕ್ಕ ಜಾಗವನ್ನೇ ಬಳಕೆ ಮಾಡಿಕೊಳ್ಳುತ್ತಿರುವುದು ಕಂಡುಬಂದಿದೆ.
ಇದೇ ಡಿಸೆಂಬರ್ 11ರಂದು ನಗರದಲ್ಲಿರುವ ಸಮುದಾಯ ಭವನಗಳು ಎಷ್ಟರ ಮಟ್ಟಿಗೆ ಸದ್ಬಳಕೆ ಆಗುತ್ತಿವೆ ಎನ್ನುವುದರ ಕುರಿತು ನಮ್ಮ ವಾಹಿನಿಯು ವರದಿ ಪ್ರಸಾರ ಮಾಡುತ್ತಿದ್ದು, ಪ್ರಾರಂಭದಲ್ಲಿ ವಾಲ್ಮೀಕಿ ಸಮುದಾಯ ಭವನವನ್ನು ಪ್ರಸಾರ ಮಾಡಿ ಅದರ ಸದ್ಬಳಕೆ ಕುರಿತು ಅಧಿಕಾರಿಗಳ, ಜನಪ್ರತಿನಿಧಿಗಳ ಗಮನ ಸೆಳೆಯಲಾಗಿತ್ತು. ಈಗ ಮುಂದುವರಿದ ಭಾಗವಾಗಿ ಶನಿವಾರದಂದು ಇಂದಿರಾನಗರದಲ್ಲಿರುವ ಅಂಬೇಡ್ಕರ್ ಭವನ ನಮ್ಮ ವಾಹಿನಿಯು ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಭೇಟಿ ನೀಡಿದಾಗ ಇಲ್ಲಿಯೂ ಕೂಡ ಕಂಡುಬಂದಿದ್ದು, ಕುಡುಕರ, ಜೂಜುಕೋರರ, ಇಸ್ಪೀಟ್ ಆಟಗಾರರ ಅಡ್ಡೆಯಾಗಿ ಮಾರ್ಪಟ್ಟಿದ್ದು, ಜೊತೆಗೆ ಕೆಲವು ಜನರು ಬಹಿರ್ದೆಸೆಗೆ ಬಳಕೆ ಮಾಡಿಕೊಳ್ಳುತ್ತಿರುವುದು ದುರ್ದೈವದ ಸಂಗತಿ. ಸರ್ಕಾರವು ಸಮುದಾಯಗಳ ಅನುಕೂಲಕ್ಕಾಗಿ ಲಕ್ಷಾಂತರ ವೆಚ್ಚದಲ್ಲಿ ಸಮುದಾಯ ಭವನಗಳನ್ನು ನಿರ್ಮಿಸುತ್ತಿದೆ. ಆದರೆ ನಿರ್ಮಿಸಿದ ನಂತರ ಅಧಿಕಾರಿಗಳ, ಜನಪ್ರತಿನಿಧಿಗಳ ಹಾಗೂ ಆಯಾಯ ಸಮುದಾಯಗಳ ನಿರ್ಲಕ್ಷ್ಯತನವು ಇಂದು ಸಮುದಾಯ ಭವನಗಳು ಬಳಕೆಯಿಲ್ಲದೆ ದುಸ್ಥಿತಿಗೆ ಬಂದು ನಿಂತಿವೆ.
ಕೆಲವು ದಿನಗಳ ಅಂತರದಲ್ಲಿ ಸಿಂಧನೂರು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ 4 ಬಾಣಂತಿಯರು ಸಾವು ಸಂಭವಿಸಿತು. ಇದಕ್ಕೆ ನೇರವಾಗಿ ಅಲ್ಲಿನ ವೈದ್ಯರು, ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿ ಸಿಬ್ಬಂದಿಗಳೇ ನೇರ ಕಾರಣ. ಈ ವಿಷಯದ ಕುರಿತು ಆರೋಗ್ಯ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಮಟ್ಟದಲ್ಲಿ ತನಿಖೆ ನಡೆಸಬೇಕೆಂದು ಕೆಆರ್ಎಸ್ ಮುಖಂಡರಾದ ನಿರ್ಪಾದಿ ಕೆ ಗೋಮರ್ಸಿ ಆಗ್ರಹಿಸಿದರು.
ರಾಜ್ಯದಾದ್ಯಂತ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಸದ್ದು ಮಾಡುತ್ತಿರುವ ಬಾಣಂತಿಯರ ಸಾವಿನ ಬಗ್ಗೆ ವಿಶೇಷವಾಗಿ ಹೆಚ್ಚಿನ ತನಿಖೆಯಾಗಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗುತ್ತಿರುವ ಬಾಣಂತಿಯರ ಸಾವಿಗೆ ಸರ್ಕಾರದ ವತಿಯಿಂದ ಅವರ ಕುಟುಂಬಕ್ಕೆ ಹೆಚ್ಚಿನ ಧನಸಹಾಯ ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಿದರು. ಸಿಂಧನೂರು ತಾಲೂಕಿನ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸಾವುಗಳು ಸರ್ವೇ ಸಾಮಾನ್ಯ ಎಂಬಂತಾಗಿದ್ದು, ಇಲ್ಲಿ ಎಷ್ಟೇ ಸುರಕ್ಷಿತವಾದ ನೀತಿ ನಿಯಮಗಳಿದ್ದರೂ ವೈದ್ಯರ, ಅಧಿಕಾರಿಗಳ, ಆಡಳಿತ ಮಂಡಳಿ ಸಿಬ್ಬಂದಿಗಳ ಕರ್ತವ್ಯ ಲೋಪದಿಂದ ಮತ್ತು ನಿಷ್ಕಾಳಜಿಯಿಂದಾಗಿ ಸಾವುಗಳು ಸಂಭವಿಸುತ್ತಿದ್ದು, ಇದು ಖಂಡನೀಯ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವತಿಯಿಂದ ಕೋಟ್ಯಾಂತರ ರೂಪಾಯಿ ಖರ್ಚು ವೆಚ್ಚಕ್ಕೆ ಉತ್ತಮ ಮತ್ತು ಉನ್ನತ ಮಟ್ಟದ ಚಿಕಿತ್ಸೆಗೆ ಅನುದಾನ ಬಿಡುಗಡೆಯಾದರೂ ಸಹ ಸರ್ಕಾರಿ ಆಸ್ಪತ್ರೆಯಲ್ಲಿ ಈಗಲೂ ಸಹ ಸ್ವಚ್ಛತೆ ಇಲ್ಲದಿರುವುದು, ಸಿಬ್ಬಂದಿಗಳ ಕೊರತೆ, ಸಮಯದ ನಿರ್ವಹಣೆಯಲ್ಲಿ ವಿಫಲ, ಹೆಚ್ಚಿನ ಗುಣಮಟ್ಟದ ಚಿಕಿತ್ಸೆ ದೊರೆಯದೇ ಇರುವುದು ವಿಪರ್ಯಾಸದ ಸಂಗತಿ. ಸಿಂಧನೂರು ಸಾರ್ವಜನಿಕ ಆಸ್ಪತ್ರೆಗೆ ಬರುವ ರೋಗಿಗಳು ಕಡು ಬಡವರು, ಆರ್ಥಿಕವಾಗಿ ಹಿಂದುಳಿದವರಾಗಿದ್ದು ಅವರಿಗೆ ಸುರಕ್ಷಿತವಾದಂಥ ವಾತಾವರಣ ಮತ್ತು ಸರ್ಕಾರಿ ಸೇವೆ ಸೌಲಭ್ಯಗಳ ಪೂರೈಕೆ ಅಗತ್ಯ ಎಂದು ತಿಳಿಸಿದರು.
ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನೂತನ ಆಡಳಿತ ಮಂಡಳಿ ಅಧ್ಯಕ್ಷರಾಗಿ ಬಸವರಾಜ್ ನಿಟ್ಟೂರ್, ಉಪಾಧ್ಯಕ್ಷರಾಗಿ ಕರಿಯಮ್ಮ ಕಲ್ಲೂರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ತಾಲೂಕಿನ ಮಲ್ಲಾಪುರ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ 2024 ಮತ್ತು 25ನೇ ಸಾಲಿನ ಆಡಳಿತ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಬಸವರಾಜ ನಿಟ್ಟೂರ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಕರಿಯಮ್ಮ ಕಲ್ಲೂರ್ ಸ್ಪರ್ಧಿಸಿದ್ದರು. ಎದುರಾಳಿಯಾಗಿ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅಧ್ಯಕ್ಷ ಸ್ಥಾನಕ್ಕೆ ಬಸವರಾಜ ನಿಟ್ಟೂರ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಕರಿಯಮ್ಮ ಕಲ್ಲೂರ್ ಆಯ್ಕೆಗೊಂಡಿದ್ದಾರೆ ಎಂದು ಚುನಾವಣಾಧಿಕಾರಿ ಅಮರೇಶ್ ಘೋಷಣೆ ಮಾಡಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಪಂಪನಗೌಡ ಬಾದರ್ಲಿ, ಪಂಪನಗೌಡ ಮಾಲಿಪಾಟೀಲ್, ಬಸವಂತರಾಯ್ ಕುರಿ, ಬಾಬುಗೌಡ ಬಾದರ್ಲಿ, ಸಂಜಯ್ ಪಾಟೀಲ್, ಅಮರೇಶ್ ದೊಡ್ಡನಗೌಡ ಕಲ್ಲೂರ್, ಮಾಬುಸಾಬ್ ಸಾಹುಕಾರ ಮುಳ್ಳೂರು, ಆದನಗೌಡ ಕಲ್ಲೂರು, ಬಸವರಾಜ್ ಜೂಲದ್, ವೀರಭದ್ರಪ್ಪ ಭಂಡಾರಿ, ಮಹಾಕಾಳಪ್ಪ, ವೆಂಕನಗೌಡ ಬೂತಲದಿನ್ನಿ, ತಿಮ್ಮನಗೌಡ, ಅಮರೇಗೌಡ, ಗಫೂರ್ ಸಾಬ್ ಸೇರಿದಂತೆ ಆಡಳಿತ ಮಂಡಳಿ ಸದಸ್ಯರು ಇನ್ನಿತರರು ಸನ್ಮಾನಿಸಿದರು.
ನಗರದ ಅಕ್ಕಮಹಾದೇವಿ ವಸತಿ ನಿಲಯದಲ್ಲಿ ಕಸಾಪದಿಂದ ಎಸ್ ಸರಗುಣಮ್ಮ ಸೋಮನಗೌಡ, ನಿಂಗಪ್ಪ ಭೀಮಮ್ಮ ಗುಡ್ಲಮನಿ, ದೇವಿರಮ್ಮ ಜಯಣ್ಣಗೌಡ, ಚನ್ನಬಸವಸ್ವಾಮಿ ಹಿರೇಮಠ ಇವರ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ದತ್ತಿದಾನಿಗಳ ಆಶಯದಂತೆ ಮಹಿಳಾ ಸಾಹಿತ್ಯ, ಮಹಿಳಾ ವಚನಕಾರರು ಹಾಗೂ ತಾಯಿ ಮತ್ತು ಅವ್ವ ಕುರಿತು ವಿಷಯ ಮಂಡನೆ ಮಾಡಲಾಯಿತು. ಡಾಕ್ಟರ್ ಈರಮ್ಮ ಹಿರೇಮಠ ಉಪನ್ಯಾಸಕಿ ಅವರು ಅಕ್ಕಮಹಾದೇವಿ ವಚನಗಳ ಕುರಿತು ಹಾಗೂ ವಿಜಯಲಕ್ಷ್ಮಿ ಗುರಿಕಾರ್ ಅವರು ತಾಯಿ ಅವ್ವ ಕುರಿತು ಉಪನ್ಯಾಸ ಮಾಡಿದರು. ದತ್ತಿ ಕಾರ್ಯಕ್ರಮವನ್ನು ಉಪನ್ಯಾಸಕಿ ಅರುಣಾ ಹಿರೇಮಠ ನೆರವೇರಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ದತ್ತಿದಾನಿಗಳಾದ ಶಕುಂತಲಾ ಪಾಟೀಲ್, ರಮಾದೇವಿ ಸಂಭೋಜಿ, GJ Deviramma, Shivamurthy Hiremath ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾಧ್ಯಕ್ಷ ಪಂಪಯ್ಯಸ್ವಾಮಿ ಸಾಲಿಮಠ್ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಎನ್ ಅಕ್ಕಮ್ಮ ಶಿವನಾಗಪ್ಪ, ಸುನೀತಾ ಬೀರಪ್ಪ ಸಂಭೋಜಿ, ಶೇಖ್ ಬಶೀರ್ ಯತ್ಮಾರಿ ಹಾಗೂ ವಸತಿ ನಿಲಯದ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ವಚನಕಾರರೆಲ್ಲ ಮೊದಲಿಗೆ ತಾವು ಮಾಡಿರ್ತಕ್ಕಂಥ ಕೆಲಸ ಆಗಿರ್ಬೋದು, ತಮ್ಮ ಅನುಭವದ ನುಡಿಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅವರು ಯಾರು ಓದಲಿಲ್ಲ, ಬರೀಲಿಲ್ಲ. ಅವರು ವಚನಗಳ ಮುಖಾಂತರ ತಾವು ಏನ್ ಕೆಲಸ ಮಾಡ್ತಿದ್ರು ಅದನ್ನೆಲ್ಲ ವಚನಗಳ ರೂಪದಲ್ಲಿ ಬರಿತಾನೆ ಹೋದ್ರು. ಅದನ್ನ ಆಗ 12ನೇ ಶತಮಾನದಲ್ಲಿ ಅಕ್ಕಮಹಾದೇವಿ ಆಗಿರ್ಬೋದು, ನಾಗಮ್ಮ ಆಗಿರ್ಬೋದು, ಬಹಳಷ್ಟು ಜನ ಮುಕ್ತಾಯಕ್ಕ ಆಗಿರ್ಬೋದು, ಬಹಳಷ್ಟು ಜನರು ನಮಗೆ 12ನೇ ಶತಮಾನದಿಂದ ವಚನಗಳ ರೂಪದಲ್ಲಿ ನಾವು ಜೀವನದ ಅನುಭವವನ್ನು ಹೇಗೆ ಪಡಿಬೇಕು, ನಾವು ಹೇಗೆ ನಡಿಬೇಕು, ನಮ್ಮ ಸಭ್ಯತೆ ಸಂಸ್ಕಾರಗಳು ಹೇಗಿರಬೇಕು ಅಂತಕ್ಕಂಥದನ್ನೆಲ್ಲ ವಚನದಲ್ಲಿ ನಮಗೆ ಬರೆದಿಟ್ರು. ಈಗಲೂ ಕೂಡ ನಾವು ಆ ವಚನಗಳನ್ನೇ ಪಾಲಿಸ್ತಾ ಇದ್ದೀವಿ.
ನಾವು ಹೆಣ್ಮಕ್ಳಾಗಿರ್ಲಿ ಗಂಡು ಹುಡುಗರಾಗಿರ್ಲಿ ಚಿಕ್ಕಂದಿನಲ್ಲಿ ಬಿತ್ತಿದ್ದು ಹೆಮ್ಮರವಾಗಿ ಬೆಳೆಯುತ್ತೆ, ಹೌದಾ? ಅದಕ್ಕೆ ಹೇಳ್ತೀವಿ ನಾವು ಮಕ್ಕಳಿಗೆ ಬಿತ್ತಬೇಕಾದ್ರೆ, ಏನೇ ವಿಷಯಗಳನ್ನು ಬಿತ್ತಬೇಕಾದ್ರೆ ತುಂಬಾ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ ಬಿತ್ತೋದು ಅಂತ. ಅವಳು ಪುಟ್ಟ ಹುಡುಗಿ ಇದ್ದಾಗ, ಅವಳಿಗೆ 8 ವರ್ಷ ಇದ್ದಾಗ ಅವ್ರ ಮನೆಗೆ ಮನೆ ಗುರುಗಳು ಬರ್ತಾರೆ. ಅಕ್ಕ ಮಹಾದೇವಿ ಅಂತಕ್ಕಂಥ ಹೆಣ್ಣು ಮಗಳು ಎಲ್ಲಿ ಹುಟ್ಟುತ್ತಾಳ? ಎಲ್ಲಿ ಹುಟ್ಟುತ್ತಾಳ ಇತ್ತಲ್ವಾ PUCಗೆ ನಿಮಗೆ? ಎಲ್ಲಿ ಅಕ್ಕ ಮಹಾದೇವಿ ಜನ್ಮಸ್ಥಳ? ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ತಾಲೂಕಿನ ಉಡುತಡಿ. ಆವಾಗಿನ ಉಡುತಡಿ, ಇವಾಗ ಅದು ಉಡುತಡಿ ಅಂತಂದ್ರೆ ಅಲ್ಲಿ ಎಲ್ಲೂ ಬಸ್ ಹೋಗಲ್ಲ, ಅಲ್ಲಿ ಉಡುಗಣಿ ಅಂತ ಹೆಸರು ಚೇಂಜ್ ಆಗಿದೆ. ಅಂದಿನ ಉಡುತಡಿ, ಇಂದಿನ ಉಡುಗಣಿ. ಆ ಊರಾಗ ಒಬ್ಬ ಶಿವಭಕ್ತ ದಂಪತಿಗಳು, ಅವರಪ್ಪನ ಹೆಸರು ನಿರ್ಮಲ ಶೆಟ್ಟಿ, ಅವರ ಅಮ್ಮನ ಹೆಸರು ಸುಮತಿ.
ನಾವು ಏನೂ ಹೇಳದೆ ಏನಾದ್ರೂ ನಮಗೆ ಕೊಡೋಳು ಅಂತ ಏನಾದ್ರೂ ಇದ್ರೆ ಅದು ತಾಯಿನೇ. ಅದಕ್ಕೆ ತಾಯಿ ಪ್ರೀತಿ ಮುಂದೆ ಬಹುಶಃ ಈ ಜಗತ್ತಿನಲ್ಲಿ ಯಾವೂ ಸಿಗಲ್ಲ. ಅದಕ್ಕೆ ನಮ್ಗೆ ಎಷ್ಟೋ ಜನಪದ ಹಾಡುಗಳು ಕೂಡ ತಾಯಿಯನ್ನ ಕುರಿತಾಗೆ ಬರುತ್ತೆ. ಅದಕ್ಕೆ ಹೇಳ್ತಾರೆ, ಅಮ್ಮ ಅಂತಂದ್ರೆ ಏನೋ ಹರುಷ ಅಂತೆ. ಅಮ್ಮ ಅಂದ ತಕ್ಷಣ ಒಂಥರ ಮನಸ್ಸಿನಲ್ಲಿ ಒಂದು ವೈಬ್ರೇಟ್ ಶುರು ಆಗೋಗ್ಬಿಡುತ್ತೆ. ಯಾಕಂದ್ರೆ ಈ ಜಗತ್ತು ಎಲ್ಲ ಕಡೆ ನೋಡಿದಾಗ ಸ್ವಾರ್ಥತೆಯಿಂದಾನೇ ಕೂಡಿರ್ತದ. ಈಗ ನಮ್ಮನ್ನ ಮಾತಾಡಿಸ್ಬೇಕಂದ್ರೂ ಏನಾದ್ರೂ ಕೆಲಸ ಇದ್ರೆ ಮಾತಾಡಿಸ್ತಾರೆ. ಆದ್ರೆ ತಾಯಿ ಇದ್ದಾಳಲ್ಲ, ತನ್ನ ಗರ್ಭದಿಂದನೇ ನಮ್ಮನ್ನ ಕೊರೆಯೋ ಕೆಲಸ ಮಾಡ್ತಾಳೆ. ಆ ನವಮಾಸಗಳ ಕಾಲ ಇದೆಯಲ್ಲ, ಆ 9 ತಿಂಗಳುಗಳ ಕಾಲ ತನ್ನ ರಕ್ತವನ್ನ ಅಷ್ಟೇ ಹಂಚ್ಕೊಳ್ಳೋದಿಲ್ಲ, ತನ್ನ ಇಡೀ ಶಕ್ತಿ ಸಾಮರ್ಥ್ಯವನ್ನೆಲ್ಲ ಧಾರೆ ಎರೆದು ನಮಗೆ ಒಂದು ಮನುಷ್ಯ ರೂಪವನ್ನ ಕೊಟ್ಟಂತವಳು. ಏನಾದ್ರೂ ನಮಗೆ ಕಣ್ಣಿಗೆ ಕಾಣುವಂಥದ್ದು ಏನಾದ್ರೂ ಈ ದೇವರು ಅಂತ ಇದ್ರೆ ಅದು ಪ್ರತ್ಯಕ್ಷವಾಗಿ ಕಾಣೋದು ತಾಯಿಯನ್ನ. ಅದಕ್ಕೆ ಹೇಳ್ತಾರೆ, ತಾಯಿ ದೈವದ ಮುಂದೆ ಬಹುಶಃ ಯಾವ ದೈವವೂ ಶೂನ್ಯನೇ.
ಇಂದು ದಿನಾಂಕ 14-12-2024ರಂದು ನಡೆದ ನಾಟಕ ಅಕಾಡೆಮಿ ಬೆಂಗಳೂರು ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಸಿಂಧನೂರು ಇವರ ಸಹಯೋಗದಲ್ಲಿ ನಡೆಯುತ್ತಿರುವ ಭೂಮಿ ಕಾರ್ಯಾಗಾರ ಮತ್ತು ನಾಟಕ ತಯಾರಿ ಸಮಾರಂಭದ ಉದ್ಘಾಟನೆ ಕಾರ್ಯಕ್ರಮವನ್ನು ಇಂದು ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಧರ್ಮರಾಜ್ ಗೋನಾಳ್ ಹಾಗೂ ಗಿರೀಶ್ ಈಚನಾಳ್ ವಕೀಲರು ಹಾಗೂ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಡಾಕ್ಟರ್ ಲಕ್ಷ್ಮೀದೇವಿ ಅವರು ವಹಿಸಿದ್ದರು. ಸಮಾಜಶಾಸ್ತ್ರ ಉಪನ್ಯಾಸಕರಾದ ಡಾಕ್ಟರ್ ರೇಣುಕಾ ರೆಡ್ಡಿ ಅವರು, ಕನ್ನಡ ವಿಭಾಗದ ಪ್ರಾಧ್ಯಾಪಕರಾದ ಕೊಡಗಲಿ ಹಾಗೂ ರಂಗಭೂಮಿ ಕಾರ್ಯಾಗಾರ ನಿರ್ದೇಶಕರಾದ ಮಹೇಶ್ ಕುಮಾರ್ ಇನ್ನೂ ಹಲವಾರು ಉಪಸ್ಥಿತರಿದ್ದರು. ತ್ರಿಕುಮಾರ್ ಆಂಗ್ಲ ಉಪನ್ಯಾಸಕರು ನಿರೂಪಣೆ ಮಾಡಿದರು. ಪರಸಪ್ಪ ರಾಜ್ಯಶಾಸ್ತ್ರ ಉಪನ್ಯಾಸಕರು ವಂದನಾರ್ಪಣೆ ನೆರವೇರಿಸಿದರು.
ನನಗೆ ಖುಷಿಯಾಗುವ ವಿಚಾರ ಅಂದರೆ, ಇಲ್ಲಿಯ ಸ್ಥಳೀಯ ಮಹಿಳಾ ಕಾಲೇಜಿನ ಪ್ರಿನ್ಸಿಪಾಲರು ನಿಮಗೆ ರಂಗ ಕಾರ್ಯಾಗಾರದ ಒಂದು ಅವಕಾಶ ಕೊಡ್ತಾರೆ. ಅವಕಾಶ ನಿಮಗೆ ಎಷ್ಟು ಸದುಪಯೋಗ, ನೀವೇನಾದರೂ ಜೀವನದಲ್ಲಿ ನಿಮ್ಮ ಓದಿನಲ್ಲಿ ಮುಂದೆ ಬರಬೇಕಾದ್ರೆ ನಾಟಕ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಅದು ಹೇಗೆ ಅಂದರೆ, ಪ್ರತಿಯೊಂದು ತಯಾರಿ ಹೇಗೆ ಮಾಡ್ಕೋಬೇಕು, ವಿದ್ಯಾಭ್ಯಾಸ ತಯಾರಿ ಹೇಗೆ ಮಾಡ್ಕೋಬೇಕು, ನಿಮ್ಮ ನಾಟಕ ಅಂಬೋದೇ ನಾವು ಜೀವನನೇ ನಾಟಕ ಅಷ್ಟೇ. ಈಗ ನಾವು ಹೇಳ್ತಾರೆ ನಾಟಕ ಆಡಬೇಡ ಅಂತ ಹೇಳ್ತಾರೆ, ಆ ರೀತಿ ನಿಮ್ಮ ಪ್ರತಿಯೊಬ್ಬರಲ್ಲೂ ನಾಟಕ ಇದೆ. ಅದರಲ್ಲಿ ನಮ್ಮ ಪ್ರಿನ್ಸಿಪಾಲ್ರು, ಇಲ್ಲಿಯ ಪ್ರಿನ್ಸಿಪಾಲ್ರು ನಿಮ್ಮನ್ನೆಲ್ಲ ಈ ಕಾಲೇಜಿನೇ ಇಂಪಾರ್ಟೆಂಟ್ ತಗೊಂಡು ಮಹಿಳೆಯರ ಮುಂದೆ ಬರಬೇಕು, ಮಹಿಳೆಯರಿಗೆ ಈ ಸಮಾಜದಲ್ಲಿ ಒಳ್ಳೆಯ ಒಂದು ಗೌರವ ಸ್ಥಾನ ಸಿಗಬೇಕು ಅಂತ ಹೇಳಿ ಈ ನಾಟಕ ಕಾರ್ಯಾಗಾರವನ್ನು ಈ ತಮ್ಮ ಕಾಲೇಜಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಅವರಿಗೆ ಕೃತಜ್ಞಾಪೂರ್ವಕವಾಗಿ ನಾವು ಗೌರವವನ್ನು ಸಲ್ಲಿಸ್ತೀವಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮಠಾಧೀಶರ ನೇತೃತ್ವದಲ್ಲಿ ವಕ್ಫ್ ಸಂತ್ರಸ್ತರಿಂದ ಡಿಸೆಂಬರ್ 17ಕ್ಕೆ ಬೃಹತ್ ಪ್ರತಿಭಟನೆ. ಇಂದಿರಾನಗರದ ಅಂಬೇಡ್ಕರ್ ಸಮುದಾಯ ಭವನ ಸದ್ಬಳಕೆ ಯಾವಾಗ? ಬಾಣಂತಿಯರ ಸಾವಿನ ಕುರಿತು ಉನ್ನತ ತನಿಖೆಯಾಗಲಿ, ನಿರುಪಾದಿ ಕೆ ಗೋಮರ್ಶಿ ಆಗ್ರಹ.
ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಬಸವರಾಜ ನಿಟ್ಟೂರ್ ಅಧ್ಯಕ್ಷರಾಗಿ ಆಯ್ಕೆ. ಇಂದು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಅಕ್ಕಮಹಾದೇವಿ ವಸತಿ ನಿಲಯದಲ್ಲಿ ದತ್ತಿ ಉಪನ್ಯಾಸ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.